ಓಂ ಶ್ರೀ ಗುರುಭ್ಯೋ ನಮಃ. ಪ್ರತಿ ವ್ಯಕ್ತಿ ಅಲ್ಪ ಸ್ವಲ್ಪ ಅಪಚಾರಗಳನ್ನು ಮಾಡಿದ್ದರಿಂದ ಪ್ರಸ್ತುತ ಈಗಿನ ಜನ್ಮದಲ್ಲಿ ಆ ಕೆಟ್ಟ ಕರ್ಮಗಳನ್ನು ಅನುಭವಿಸದೆ ಬೇರೆ ವಿಧಿಯಿಲ್ಲ. ಆದ್ದರಿಂದ ವ್ಯಕ್ತಿ ತನ್ನ ಜೀವನ ಸುಖವಾಗಿ ಸಾಗಬೇಕೆಂದುಕೊಂಡರೆ ಸ್ವಲ್ಪ ಪರಿಹಾರ ಮಾಡದೆ ತಪ್ಪಿದ್ದಲ್ಲ. ನಿಮಗೆ ನಿಮ್ಮ ಜನ್ಮ ಜಾತಕದ ಪ್ರಕಾರ ರಾಹು ದಶೆ ನಡೆಯುತ್ತಿದ್ದು ಯಾವ ಭುಕ್ತಿಯಲ್ಲಿ ಅಶುಭ ಸಂಭವಿಸಿದರೆ ಆ ಭುಕ್ತಿಯಲ್ಲಿ ಪರಿಹಾರ ಕ್ರಮವನ್ನು ಆಚರಿಸಬೇಕು. ರಾಹು ದಶೆಯಲ್ಲಿ ರಾಹು ಭುಕ್ತಿ ನಡೆಯುತ್ತಿದ್ದರೆ ದುರ್ಗಾ ಜಪದೊಂದಿಗೆ ಬೆಳ್ಳಿಯಿಂದ ನಾಗಪ್ರತಿಮೆಯನ್ನು ಮಾಡಿ ದಾನ ಕೊಡಬೇಕು. ರಾಹು ದಶೆಯಲ್ಲಿ ಗುರು ಭುಕ್ತಿ ನಡೆಯುತ್ತಿದ್ದರೆ ಶಿವಪೂಜೆ ಮಾಡಿಸಿ ರಜತಲಿಂಗ ದಾನವನ್ನು ಮಾಡಬೇಕು. ರಾಹು ದಶೆಯಲ್ಲಿ ಶನಿ ಭುಕ್ತಿ ನಡೆಯುತ್ತಿದ್ದರೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಸಬೇಕು. ರಾಹು ದಶೆಯಲ್ಲಿ ಬುಧ ಭುಕ್ತಿ ನಡೆಯುತ್ತಿದ್ದರೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಸಬೇಕು. ರಾಹು ದಶೆಯಲ್ಲಿ ಕೇತು ಭುಕ್ತಿ ನಡೆಯುತ್ತಿದ್ದರೆ ಬೆಳ್ಳಿಯಿಂದ ಮೇಕೆ ಪ್ರತಿಮೆ ದಾನ ಮಾಡಿ ದುರ್ಗಾ ಜಪ ಮಾಡಿಸಬೇಕು. ರಾಹು ದಶೆಯಲ್ಲಿ ಶುಕ್ರ ಭುಕ್ತಿ ನಡೆಯುತ್ತಿದ್ದರೆ ದುರ್ಗಾಲಕ್ಷ್ಮಿ ಜಪ ಅಥವಾ ಲಲಿತ ಸಹಸ್ರನಾಮ ಮಾಡಿಸಬೇಕು. ರಾಹು ದಶೆಯಲ್ಲಿ ರವಿ ಭುಕ್ತಿ ನಡೆಯುತ್ತಿದ್ದರೆ ಬೆಳ್ಳಿಯಿಂದ ಮಾಡಿಸಿದ ಗೋದಾನ ಪ್ರತಿಮೆಯನ್ನು ದಾನ ಮಾಡಿ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಪಾರಾಯಣ ಮಾಡಬೇಕು. ರಾಹು ದಶೆಯಲ್ಲಿ ಚಂದ್ರ ಭುಕ್ತಿ ನಡೆಯುತ್ತಿದ್ದರೆ ಪಾರ್ವತಿ ಪೂಜೆ ಮಾಡಿಸಿ ಬೆಳ್ಳಿಯ ಪ್ರತಿಮೆಯಿಂದ ಮಾಡಿಸಿದ ಶ್ವೇತ ಗೋದಾನ ಮಾಡಬೇಕು. ರಾಹು ದಶೆಯಲ್ಲಿ ಕುಜ ಭುಕ್ತಿ ನಡೆಯುತ್ತಿದ್ದರೆ ಸ್ಕಂದ ಪೂಜೆ ಮಾಡಿಸಬೇಕು. ಹೀಗೆ ಪರಿಹಾರ ಕ್ರಮವನ್ನು ಆಚರಣೆ ಮಾಡಿದರೆ ಅಶುಭ ಫಲದಿಂದ ಮುಕ್ತರಾಗಿ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಸರ್ವೇ ಜನೋ ಸುಖಿನೋ ಭವಂತು.